ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಬುಧವಾರದ ವ್ಲಾಗ್. ಬೆಳಗ್ಗೆನೇ ಎದ್ದು ಬೇಗನೆ ಕೆಲಸ ಎಲ್ಲ ಮುಗಿಸೋಣ ಅಂತ ಬಂದಿದ್ದೀನಿ. ಪಾಪು ಎದ್ದೇಳೋಷ್ಟ್ರಲ್ಲಿ ನಾನು ಆದಷ್ಟು 6 ಗಂಟೆಗೆ, 5:50ಕ್ಕೆ ಅಲಾರಾಮ್ ಇಟ್ಟಿರ್ತೀನಿ, ಅಷ್ಟರೊಳಗಡೆ ಎದ್ದೇಳೋಣ ಅಂತ. ಲಾಸ್ಟ್ ಮೂಮೆಂಟ್ 6, 6:15ಗಾದರೂ ಎದ್ದೇಳೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು 6:15ಗೆ ಎದ್ದು ಬಂದು ಫ್ರೆಶ್ ಅಪ್ ಆಗಿ ಫಸ್ಟು ಬಾಗಿಲು ಕಸ ಗುಡಿಸೋಣ ಅಂತ ಗುಡಿಸ್ತಾ ಇದ್ದೀನಿ. ನಮ್ಮಮ್ಮ ಯಾವಾಗಲೂ ಹೇಳ್ತಾರೆ, ಎದ್ದ ತಕ್ಷಣ ಬಾಗಿಲು ಕಸನ ಗುಡಿಸ್ಬೇಕು, ಯಾಕಂದರೆ ದರಿದ್ರ ಲಕ್ಷ್ಮಿ ಬಂದು ಕೂತಿರ್ತಾಳೆ. ಎದ್ದ ತಕ್ಷಣ ಪೊರ್ಕೆಲಿ ನಾವು ಬಾಗಿಲು ಗುಡಿಸ್ಲಿಲ್ಲ ಅಂದರೆ ದರಿದ್ರ ಲಕ್ಷ್ಮಿ ಒಳಗಡೆ ಬರ್ತಾಳೆ ಅಂತ. ಹಂಗಾಗಿ ಫಸ್ಟು ಬಾಗಿಲು ಗುಡಿಸ್ಕೋತಾ ಇದ್ದೀನಿ. ಇತ್ತೀಚೆಗೆ ಇದು ರುಟೀನ ನನಗೆ ಫಾಲೋ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ಪಾಪು ಇರೋದ್ರಿಂದ ಒಂದೊಂದು ದಿನ ಎದ್ದೇಳೋದು ಲೇಟ್ ಆಗುತ್ತೆ, ಇಲ್ಲ ಎದ್ದಾಗ ಬೇರೆ ಕೆಲಸಗಳನ್ನ ಮಾಡೋಕ್ಕೆ ನಿಂತ್ಕೊಂಬಿಡ್ತೀನಿ, ಆಗ ಮಾಡೋದಕ್ಕೆ ಆಗೋಲ್ಲ. ಬಟ್ ಇವತ್ತು ಬೇಗ ಎದ್ದಿದ್ನಲ್ಲ ಅಂತ ಫಸ್ಟು ಬಾಗಿಲು ಗುಡಿಸ್ಕೊಳ್ಳೋಣ ಅಂತ ಗುಡಿಸ್ತಾ ಇದ್ದೆ, ಬಾಗಿಲು ತೊಳೆಯೋಣ ಅಂತ. ಆ ಟೈಮಿಗೆ ಹಸು ಬಂತು. ಹಂಗಾಗಿ ಒಂದು ಸೌತೆಕಾಯಿನಾದರೂ ಕೊಡೋಣ, ಇದು ಬಾಗಿಲೊಳಗಡೆ ಬಂದಿದೆಯಲ್ಲ ಅಂದ್ಬಿಟ್ಟು ಸೌತೆಕಾಯಿ ಕೊಟ್ಟೆ. ಅದು ಎಷ್ಟು ಚಿಕ್ಕ ಮರಿ ಅಂದರೆ ಅದಕ್ಕೆ ಸೌತೆಕಾಯಿ ಕಚ್ಚೋಕ್ಕೂ ಆಗ್ತಿರ್ಲಿಲ್ಲ. ಆ್ಯಕ್ಚುಲಾಗಿ ನಾನು ಸಣ್ಣ ಸಣ್ಣ ಸೌತೆಕಾಯಿನೇ ಕೊಟ್ಟಿದ್ದಿದ್ದು, ಬಟ್ ಅದನ್ನು ಅದಕ್ಕೆ ಕಚ್ಚಿ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಮುರಿದು ಕೊಟ್ಟೆ ಅದಕ್ಕೆ ನಾನು. ನಮ್ಮ ಮನೆಗೆ ಫಸ್ಟು ನೀವು ಹಿಂದಿನ ವೀಡಿಯೋದಲ್ಲಿ ನೋಡ್ತಾ ಇದ್ದಾಗ ಗೊತ್ತಾಗುತ್ತೆ, ಒಂದು ದೊಡ್ಡ ಹಸು ಬರ್ತಾಯಿತ್ತು, ಬಟ್ ಅದು ಈಗ ಬರ್ತಾ ಇಲ್ಲ. ನಾನು ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ ಯಾಕೆ ಅದು ಬರ್ತಾ ಇಲ್ಲ ಅಂತ. ನಾನು ಒಂದಿನ ನಮ್ಮ ಪಕ್ಕದ ಮನೆ ಆಂಟಿನ ಕೇಳಿದಾಗ ಹೇಳಿದ್ರು, ಅದು ಪ್ರೆಗ್ನೆಂಟ್ ಇತ್ತಂತೆ, ಬಟ್ ಅದು ತುಂಬ ಪ್ಲ್ಯಾಸ್ಟಿಕ್ ತಿಂತಾಯಿತ್ತು, ಅದರಿಂದ ಅದು ಪಾಪು ಕರುಗೂ ಎಫೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಕೊಟ್ಬಿಟ್ರಂತೆ ಆ ಕರು ಹಸುನ. ಅದ್ರ ಹೆಸರು ಚಾಮುಂಡಿ ಅಂತೆ ಅವ್ರು ಹೇಳ್ತಾಯಿದ್ರು, ನನಗೆ ಗೊತ್ತೇ ಇರಲಿಲ್ಲ ಅದು ಚಾಮುಂಡಿ ಅದ್ರ ಹೆಸರು ಅಂತ. ನಾನು ಒಂದಿನ ಕೇಳಿದಾಗ ಆಂಟಿ ಹೇಳಿದ್ರು, ಹಿಂಗೆ ಕೊಟ್ಬಿಟ್ರು, ಅದು ಸಖತ್ ಪ್ಲಾಸ್ಟಿಕ್ ತಿಂತಿತ್ತು ಅಂತ ಅಂದರು. ಮತ್ತು ಇದು ಈ ಹಸುದು ಕಿವಿ ನೋಡ್ಬೋದು ನೀವು, ಸ್ವಲ್ಪ ಡಿಫ್ರೆಂಟಾಗಿದೆ. ಅರ್ಧ ಸೌತೆಕಾಯಿ ಅಷ್ಟೇ ತಿಂದಿದ್ದು, ಅದು ಆಮೇಲೆ ತಿನ್ನಲಿಲ್ಲ. ಅದಕ್ಕೆ ನಾನು ಅದನ್ನು ಇನ್ನೊಂದು ಹಸು ಕೊಟ್ಟರಾಯ್ತು ಅಂತ ಎತ್ತಿಟ್ಬಿಟ್ಟು ಅದು ಹಸುನ ಓಡಿಸ್ಬಿಟ್ಟು ಬಾಗಿಲು ತೊಳೆಯೋಣ, ಲೇಟಾಗುತ್ತೆ ಇನ್ನು ಇದ್ರ ಜೊತೆ ಆಟ ಆಡ್ತಾ ನಿಂತ್ಕೊಂಡ್ರೆ ನನಗೆ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಹಸುನ ಓಡಿಸೋಕ್ಕೆ ಇದು ಮಾಡ್ತಾಯಿದ್ದೆ. ಯಾಕಂದರೆ ಇವತ್ತು ನಮ್ಮ ಮನೆಯವ್ರಿಗೆ ಅವ್ರ ಬಾಸ್ ಬಂದಿರೋದ್ರಿಂದ ಬೇಗ ಹೋಗ್ತಾರೆ ಅಂತ ಹೇಳಿದರು. ಹಂಗಾಗಿ ಹೋಗೋಷ್ಟ್ರಲ್ಲಿ ತಿಂಡಿನಾದರೂ ಮಾಡಿಕೊಡೋಣ ಅಂದ್ಬಿಟ್ಟು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದೆ. ಅಷ್ಟರೊಳಗಡೆನೇ ಇಷ್ಟಾರ್ಥ ಎದ್ದಿದ್ಲು, ಸೌಂಡ್ ಮಾಡ್ತಾಯಿದ್ಲು, ಅವ್ರ ಪಪ್ಪನ ಜೊತೆ ಆಟ ಆಡ್ತಾಯಿದ್ಲು.
ಅವಳು ಎದ್ದು ಬರೋಷ್ಟ್ರಲ್ಲಿ ಬಾಗ್ಲನ್ನಾದರೂ ತೊಳೆಯೋಣ ಅಂತ ಬೇಗ ಬೇಗ ಬಾಗಿಲು ತೊಳೆಯೋಣ ಅಂದ್ಕೊಂಡೆ. ಬಟ್ ಹಸು ಹೋಗ್ತಾನೇ ಇರಲಿಲ್ಲ. ಏನು ಮಾಡಿದ್ರೂ ಹೋಗ್ತಾ ಇರಲಿಲ್ಲ. ಅದು ತಿನ್ನಲಿ ಅಂದರೆ ಅದೂ ತಿಂತಾ ಇರಲಿಲ್ಲ, ಈ ಕಡೆ ಹೋಗ್ತಾನೂ ಇರಲಿಲ್ಲ. ಇಷ್ಟಾರ್ಥ ಎದ್ದು ಬಂದಿದ್ದಾರೆ. Good morning, good morning. ಎದ್ದು ಬಂದಿದ್ದಾರೆ ಮಗಳು. Good morning. ಬಾಯ್ ಇಷ್ಟಾರ್ಥ. ಬಾಯ್ ಬಾಯ್ ಬಾಯ್. ಓಕೆ ಪೆದ್ದಿ.
ನಮ್ಮನ್ನು ಪೆದ್ದಿ ಮಾಡ್ತಾರೆ.
ಹಾಂ.
ನಮ್ಮನ್ನು ಪೆದ್ದಿ ಮಾಡ್ತಾರೆ. ಪೊಲೀಸ್ ಅಂತ ಪೊಲೀಸು.
ಏನು ಏನು ನಿಂದು? ಅದೆಲ್ಲ ಆದಮೇಲಿಂದ ಕಸ ಎಲ್ಲ ಗುಡಿಸ್ಬಿಟ್ಟು ನಾನು ಕೆಲಸ ಮುಗಿಸ್ದೆ. ನಮ್ಮ ಮನೆಯವ್ರು ಎತ್ಕೊಂಡಿದ್ರು ಅಷ್ಟೊತ್ತಿಗೆ. ನೀವು ಎತ್ಕೊಂಡಿರಿ, ನಾನೆಲ್ಲ ಕೆಲಸ ಮುಗಿಸ್ಬಿಡ್ತೀನಿ ಫಸ್ಟು ಅಂತ. ಕೆಲಸ ಮುಗಿಸಾದ್ಮೇಲಿಂದ ಸಬ್ಜಾ ಸೀಡ್ಸ್ ನೆನೆ ಹಾಕಿದ್ನಲ್ಲ, ಅದು ಕುಡಿತಾ ಕೂತ್ಕೋತೀನಿ. ಆ ಕುಡಿಬೇಕಾದ್ರೆ ಇಷ್ಟಾರ್ ತುಂಗೋದು ಇಷ್ಟ ಆಗುತ್ತೆ. ಮತ್ತು ಅವಳು ಬಿಸಿನೀರು ಕೊಡಬೇಕಲ್ಲ ಅಂದ್ಬಿಟ್ಟು ಅದನ್ನೇ ನಾನು ಒಂದು ಸ್ವಲ್ಪ ಸ್ವಲ್ಪ ಕುಡಿಸ್ತೀನಿ ಅವಳಿಗೆ. ಅದು ಸ್ವಲ್ಪ ಬಾಲ್ ಬಾಲ್ ಥರ ಸಿಗುತ್ತಲ್ಲ, ಅದನ್ನು ಅವಳಿಗೆ ಕಚ್ಚಿ ದವಡೆಲ್ಲೇ ತಿನ್ನೋದಕ್ಕೆ ಸಖತ್ ಇಷ್ಟ. ಅವಳು ಇಷ್ಟಪಟ್ಟು ಕುಡಿಯೋಕ್ಕೆ ಬರ್ತಾಳೆ ನನ್ನ ಹತ್ರಕ್ಕೆ. ನನಗೇನೆ ಕುಡಿಯೋದಕ್ಕೆ ಬಿಡಲ್ಲ, ನನಗೆ ಕುಡಿಸು ಕುಡಿಸು ಅಂತ ಹಿಂಸೆ ಮಾಡ್ತಾ ಇರ್ತಾಳೆ. ನಾನು ತುಂಬ ಜಾಸ್ತಿ ಕೊಡಲ್ಲ, ಸ್ವಲ್ಪ ನೀರನ್ನ ಜಾಸ್ತಿ ಕೊಟ್ಬಿಟ್ಟು ಆ ಸೀಡ್ಸ್ನ ಒಂದೆರಡು ಬಾಯಿಗೆ ಹಾಕ್ತೀನಿ ಅವಳಿಗೆ. ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ಏನೂ ಕೊಡೋಕ್ಕಿಂತ ಮುಂಚೆ ಬಿಸಿನೀರು ಕೊಡೋದು ಒಳ್ಳೇದಲ್ವ, ಹಂಗಾಗಿ ಸ್ವಲ್ಪ ನೀರು ಕುಡಿಸ್ಬಿಟ್ಟು ಅದನ್ನು ಸೀಡ್ಸ್ನ ಕೊಡ್ತೀನಿ. ಅದೆಲ್ಲ ಆದಮೇಲೆ ಅವಳು ಆಟ ಆಡ್ತಾಯಿದ್ಲು, ನಮ್ಮ ಮನೆಯವ್ರು ಫೋನಲ್ಲಿ ಮಾತಾಡ್ತಾಯಿದ್ರು.
ಹ್ಞೂ ಹಾಂ ಹಾಂ ಹಾಂ. ಹಾಂ.
ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಮೇನು ಥಾಟ್ ಬರೋದೇ ಏನು ತಿಂಡಿ ಮಾಡೋದು ಅಂತ. ಆಮೇಲಿಂದ ನಮ್ಮ ಮನೆಯವ್ರು ಎಷ್ಟು ಗಂಟೆಗೆ ಹೋಗ್ತಾರೋ ಅಷ್ಟರೊಳಗಡೆ ಏನು ತಿಂಡಿ ಆಗುತ್ತೆ ಅನ್ನೋದನ್ನ ನನ್ನ ತಲೆಯಲ್ಲಿ ಯೋಚನೆ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ತರಕಾರಿ ಉಪ್ಪಿಟ್ಟು ಮಾಡಿಬಿಡೋಣ ಬೇಗ ಅಂದ್ಬಿಟ್ಟು, ಆಮೇಲೆ ಬೇಗ ಕೆಲಸ ಬೇರೆ ಮುಗ್ದಿತ್ತಲ್ಲ, ಏನೂ ಕೆಲಸ ಇರಲಿಲ್ಲ ನನಗೆ, ಅದಕ್ಕೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ತರಕಾರಿ ಉಪ್ಪಿಟ್ಟಿಗೆ ತರಕಾರಿ ಎಲ್ಲ ಹಚ್ಕೋತಾ ಕೂತಿದ್ದೆ. ಇಷ್ಟಾರ್ತಂಗೆ ಇನ್ನೂ ನೀರು ಕುಡಿಸಿದ್ನಲ್ಲ, ನಾನು ತರಕಾರಿ ಎಲ್ಲ ಹಚ್ಚಾದ್ಮೇಲೆ ಬಾದಾಮಿ ಕೊಟ್ಟರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಫಸ್ಟು ತರಕಾರಿ ಹಚ್ಕೊಳ್ಳೋಣ ಅಂತ ಹಚ್ಚುತ್ತಾ ಇದ್ದೆ. ಅವಳು ಬೀನ್ಸು ಕ್ಯಾರೆಟ್ ಎಲ್ಲ ಇಟ್ಕೊಂಡು ಆಟ ಆಡ್ತಾಯಿದ್ಲು. ಅವಳು ಮುಂದೆ ಕೂತ್ಕೊಂಡು ನಾನು ಏನೇ ಮಾಡಿದ್ರು ಅವಳು ಸೈಲೆಂಟಾಗಿ ಕೂತಿರ್ತಾಳೆ. ಬಟ್ ಅಡುಗೆ ಮನೇಲಿ ಕೂತ್ಕೊಂಡು ಅವಳು ಹಾಲಲ್ಲಿದ್ದರೆ ಅವಳಿಗೆ ಇಷ್ಟ ಆಗಲ್ಲ, ಅದು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ತರಕಾರಿ ಉಪ್ಪಿಟ್ಟಿಗೆ ನಾನು ಯಾವುದನ್ನು ಬೇಯಿಸ್ಕೊಳ್ಳಲ್ಲ ತರಕಾರಿನ, ಅಂದರೆ ಸಪ್ರೇಟಾಗಿ ಬೇಯಿಸ್ಕೊಂಡೆಲ್ಲ ಹಾಕ್ತಾರೆ ಆ ಥರ ಮಾಡ್ಕೊಳ್ಳಲ್ಲ. ಸಣ್ಣಗೆ ಹಚ್ಬಿಟ್ಟು ಸ್ವಲ್ಪ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇಷ್ಟ ಆದಂಗೆ ಕ್ಯಾರೆಟ್ ಪೀಸ್ ಕೊಟ್ಟರೆ ಸಖತ್ ಇಷ್ಟ ಅವಳು. ಟೀತರ್ ಥರನೂ ಆಗುತ್ತೆ, ನ್ಯಾಚುರಲ್ ಟೀ ಥರ ಅಂತಲೇ ಹೇಳ್ಬೋದು. ಹಾಗಾಗಿ ಅವಳಿಗೆ ಒಂದು ಪೀಸ್ ಕ್ಯಾರೆಟ್ ಕಟ್ ಮಾಡಿಕೊಟ್ಟಿದ್ದೆ, ಅವಳು ತಿಂತಾ ಕೂತಿದ್ಲು. ಉಪ್ಪಿಟ್ಟಿಗೆ ಅಷ್ಟೇ ನಾನು ನಾರ್ಮಲಾಗಿ ಸ್ವಲ್ಪ ಈ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಒಂದು ತೊಗೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲಿಂದ ನಾರ್ಮಲಾಗಿ ಸಾಸಿವೆ, ಕಡಲೆಬೇಳೆ ಹಾಕ್ಬಿಟ್ಟು ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೋತೀನಿ. ಅದೆಲ್ಲ ಆದಮೇಲಿಂದ ಈರುಳ್ಳಿನ ನಾನು ಒಂದೇ ಒಂದು ತೊಗೊಂಡಿದ್ದೀನಿ. ನಾರ್ಮಲಾಗಿ ಉಪ್ಪಿಟ್ಟು ಮಾಡಿದ್ರೆ ಒಂದೆರಡು ಈರುಳ್ಳಿ ತೊಗೋತೀನಿ. ಇದು ತರಕಾರಿ ಉಪ್ಪಿಟ್ಟಾಗಿರೋದ್ರಿಂದ ತರಕಾರಿನೂ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಒಂದು 4 ತೊಗೊಂಡು ಸಣ್ಣ ಅಂದರೆ ಮೀಡಿಯಮಾಗಿ, ತುಂಬ ಸಣ್ಣ ಅನ್ನೋಲ್ಲ, ತುಂಬ ದಪ್ಪನೂ ಅಲ್ಲ, ಹಂಗೆ ಮೀಡಿಯಮಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ತರಕಾರಿ ಹಚ್ಚಿಟ್ಕೊಂಡಿದ್ದನ್ನ ತೊಳೆದಿಟ್ಕೊಂಡಿದ್ದೆ, ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾವ ಥರ ಫ್ರೈ ಆಗಬೇಕಂದ್ರೆ ಅದೆಲ್ಲ ಫ್ರೈ ಆಗಿ ಎಣ್ಣೆನೇ ಗೊತ್ತಾಗುತ್ತೆ ನಿಮಗೆ, ಎಣ್ಣೆ ಬಿಟ್ಕೊಳ್ಳುತ್ತೆ. ಮತ್ತು ಅದು ಹಿಂಗೆ ಚುಚ್ಚಿದ್ರೆ ನೀವು ಕಟ್ ಮಾಡಿದ್ರೆ ಅದು ಕಟ್ಟಾಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲೇ ಚೆನ್ನಾಗಿ ಫ್ರೈ ಆದರೆ ಅದು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಅಲ್ಲಿವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಬರೀ ಒಂದು ಚಿಕ್ಕ ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಆ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಚಿಕ್ಕ ಟೊಮೆಟೊ ಹಾಕ್ಕೊಂಡು ಅದಾದಮೇಲಿಂದ ಸಬ್ಸಿಗೆ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಈ ತರಕಾರಿ ಉಪ್ಪಿಟ್ಟು ಜೊತೆ ನನಗೆ ಅವರೆಕಾಳು ಹಾಕಿದ್ರೆ ತುಂಬ ಇಷ್ಟ. ಮತ್ತು ಆ ಟೈಮಲ್ಲಿ ನನಗೆ ಅವರೆಕಾಳು ಸಿಗಲಿಲ್ಲ. ಮತ್ತು ಅವರೆಕಾಳು ನಮ್ಮ ಮನೆಯವ್ರಿಗೆ ಹಾಕಿದ್ರೆ ಸಖತ್ ಸೊಂಟ ನೋವು ಬರುತ್ತೆ ಅಂತ ಹೇಳ್ತಾ ಇರ್ತಾರೆ ಅಂದ್ಬಿಟ್ಟು ನಾನು ಅವರೆಕಾಳು ಹಾಕಿಲ್ಲ, ಬರೀ ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಆ ಸಬ್ಸಿಗೆ ಸೊಪ್ಪನ್ನ ಎಣ್ಣೆಲಿ ಫ್ರೈ ಮಾಡಿಕೊಂಡ್ರೆ ಆ ಸ್ಮೆಲ್ಲೇ ಘಮ್ ಅಂತ ಇರುತ್ತೆ. ಅದೆಲ್ಲ ಆದಮೇಲಿಂದ ನಾನು ಇಲ್ಲಿ ನಮ್ಮಿಬ್ಬರಿಗೆ ಆಗಿರೋದ್ರಿಂದ ಒಂದು ಚಿಕ್ಕ ಲೋಟದಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಹಂಗಾಗಿ 2 ಲೋಟ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಚೆನ್ನಾಗಿ ಅಲ್ಲಿ ಆವಾಗಲೇ ಉಪ್ಪು ಹಾಕಿ ನಾನು ಚೆನ್ನಾಗಿ ಕುದಿಸ್ಕೊಂಡೆ. ಅದೆಲ್ಲ ಆದಮೇಲಿಂದ ಅದು ಚೆನ್ನಾಗಿ ಕುದ್ದಾಗಿದೆ ಅಂದಮೇಲೆ ಅದಕ್ಕೆ ರವೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಂದರೆ ಸ್ವಲ್ಪ ಜನಕ್ಕೆ ಆಗಲ್ಲ, ಬಟ್ ನನಗೆ ಬಿಸಿ ಬಿಸಿ ಇದ್ದಾಗ ಉಪ್ಪಿಟ್ಟು ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಅದು. ಮತ್ತು ತರಕಾರಿ ಉಪ್ಪಿಟ್ಟು ಅಂದರೆ ನನಗೆ ಇಷ್ಟಪಟ್ಟು ತಿಂತೀನಿ. ನಮ್ಮ ಮನೆಯವರು ಏನಿಲ್ಲ, ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ಆ್ಯಕ್ಚುಲಾಗಿ ನಾನಿವತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಬೇಡ, ಈಗ ತರಕಾರಿ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ತರಕಾರಿ ಉಪ್ಪಿಟ್ಟು ಮಾಡಿದೆ. ಅದೆಲ್ಲ ಅದಾದಮೇಲಿಂದ ಇಷ್ಟಾರ್ತಂಗೂ 5 ನಿಮಿಷ ಹಬೆಲಿ ಬೇಯಿಸಾದ್ಮೇಲಿಂದ ಉಪ್ಪಿಟ್ಟು ರೆಡಿ ಆಯಿತು. ಇಷ್ಟಾರ್ತಂಗೆ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ ರವೆನೂ ಮತ್ತು ತರಕಾರಿನೂ. ನೋಡೋಣ, ಅವಳು ಇದನ್ನು ತಿನ್ನಲಿಲ್ಲ ಅಂದರೆ ಅವಳಿಗೆ ಸಪ್ರೇಟಾಗಿ ಉಪ್ಪಿಟ್ಟು ಮಾಡಿಕೊಟ್ರಾಯ್ತು ಅಂತ. ಉಪ್ಪಿಟ್ಟು ಸಖತ್ತಾಗಿತ್ತು, ಟೇಸ್ಟ್ ಕೂಡ ಚೆನ್ನಾಗಿತ್ತು ಮತ್ತು ಚೆನ್ನಾಗಿ ಅರಳಿತ್ತು. ಅದೆಲ್ಲ ಆದಮೇಲಿಂದ ಇಷ್ಟಾರ್ತಂಗೆ ಬಾದಾಮಿ ನೆನೆ ಹಾಕಿದ್ದೆ, ಅದನ್ನು ತೇಯ್ದು ಕೊಟ್ಬಿಡೋಣ, ಲೇಟಾಗಿ ಹೋಗುತ್ತೆ ಇಲ್ಲ ಅಂದರೆ ಅಂದ್ಬಿಟ್ಟು ಫಸ್ಟು ಬಾದಾಮಿನ ಅವಳಿಗೆ ತೇಯ್ದು ಈಗ ಸ್ವಲ್ಪ ನೀರಲ್ಲೇ ನಾನು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಲನ್ನು ಹಾಕ್ತೀನಿ ಸ್ವಲ್ಪ, ಅದಾದಮೇಲಿಂದ ನೀರನ್ನು ಹಾಕ್ಬಿಟ್ಟು ಅವಳಿಗೆ ಬಾದಾಮಿ ಕೊಡ್ತಾಯಿದ್ದೀನಿ. ಅವಳು ಸ್ವಲ್ಪ ಊಟನೆಲ್ಲ ಕಡಿಮೆನೇ ಮಾಡೋದು, ಆದರೂ ನಾನು ಬಾದಾಮಿ ಕೊಟ್ಟರೆ ಒಳ್ಳೆಯದು ಅಂದ್ಬಿಟ್ಟು ಡೈಲಿ ಬೆಳಗ್ಗೆ ಒಂದೊಂದು ಇಲ್ಲ 2 ಬಾದಾಮಿ ನೆನೆ ಹಾಕಿರ್ತೀನಿ. ಅದರಲ್ಲಿ 1.5 ತೆಗಿಬೇಕಾದ್ರೇ ಅದು ಕಟ್ಟಾಗಿ ಹೋಗುತ್ತೆ. ಹಂಗಾಗಿ 2 ಬಾದಾಮಿನ ನೆನೆ ಹಾಕಿ ಅವಳಿಗೆ ಕೊಡ್ತೀನಿ. ಸ್ವಲ್ಪ ಸ್ವೀಟ್ ಅನ್ಸೋದ್ರಿಂದ ನ್ಯಾಚುರಲ್ ಸ್ವೀಟೇ ಅವಳು ಇಷ್ಟಪಟ್ಟೆ ಕುಡಿತಾಳೆ. ಲಾಸ್ಟ್ ಮೂಮೆಂಟಲ್ಲಿ ಮಾತ್ರ ಉಗ್ಗಿತಾಳೆ, ಇಲ್ಲಾಂದರೆ ಸುಮ್ಮನೆ ಕುಡ್ಕೋತಾಳೆ. ಅದೆಲ್ಲ ಆದಮೇಲಿಂದ ಅವಳಿಗೆ ಉಪ್ಪಿಟ್ಟು ನಾ ತಿನ್ಸೋಣ ಅಂದ್ಬಿಟ್ಟು ನಮ್ಮ ಮನೆಯವ್ರ ಹತ್ರ ಹಾಕ್ಕೊಟ್ಟಿದ್ದೆ ಅವರಿಗೆ ತಿನ್ನೋಕ್ಕೆ. ಅದನ್ನು ಅವಳು ಹೋಗಿ ತಿಂತಾಯಿದ್ಲು ಅಂದ್ಬಿಟ್ಟು ನಮ್ಮ ಮನೆಯವ್ರು ಅವಳಿಗೂ ತಿನ್ನಿಸು ಉಪ್ಪಿಟ್ಟು ಅಂದರು. ಹಂಗಾಗಿ ಸ್ವಲ್ಪ ಉಪ್ಪಿಟ್ಟು ಹಾಕೊಂಬಂದು ತಿನ್ನಿಸ್ದೆ. ಬಟ್ ಅವಳು ಒಂದು 4 ಗೂಗ್ ತಿಂದಳು ಅಷ್ಟೇ. ಆಮೇಲಿಂದ ಮೊಸರು ಹಾಕ್ಕೊಂಡು ಟ್ರೈ ಮಾಡಿದೆ, ಬಟ್ ತಿನ್ನೋಕ್ಕೆ ಹೋಗಲಿಲ್ಲ ಜಾಸ್ತಿ. ಪಾಪು ಸ್ವಲ್ಪ ತಿಂದಿದ್ದಾಳೆ, ಜಾಸ್ತಿ ಅಂದರೆ ನಾರ್ಮಲಾಗಿ ನಾವು ಒಂದು 4-5 ಮೆಣಸಿನ್ಕಾಯಿ ಹಾಕಿರ್ತೀನಲ್ಲ, ಅದಕ್ಕೆ ಅವಳಿಗೆ ಖಾರ ಅನ್ನಿಸ್ತಾ ಇರ್ಬೋದು. ಅದಕ್ಕೆ ರವೆ ಎತ್ತಿಟ್ಟಿದ್ದೀನಿ, ತರಕಾರಿನೂ ಎತ್ತಿಟ್ಟಿದ್ದೀನಿ, ಅವಳಿಗೆ ಸಪ್ರೇಟಾಗಿ ಮಾಡಿಕೊಡ್ಬೇಕು. ನಾನೀಗ ತಿಂಡಿ ತಿಂತಾಯಿದ್ದೀನಿ. ಯಾರ್ಯಾರಿಗೆ ಮೊಸರು ಜೊತೆ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ಮೊಸರು ಎಲ್ಲದಕ್ಕೂ ಮೊಸರು ಹಾಕ್ಕೊಂಡು ತಿನ್ನೋಕೆ ನನಗೆ ಸಖತ್ ಇಷ್ಟ. ಅನ್ನ ಸಾಂಬಾರು ತಿಂದಾದ್ಮೇಲೂ ಸ್ವಲ್ಪ ಮೊಸರನ್ನ ತಿಂದ್ರೇ ನನಗೆ ಫುಲ್ಫಿಲ್ ಅನ್ಸೋದು. ಅದಕ್ಕೆ ಫಸ್ಟು ತಿಂಡಿ ತಿನ್ನಿಸಿ ಅವಳನ್ನ ಮಲಗಿಸ್ತೀನಿ, ಬಾಯೆಲ್ಲ ಒರೆಸ್ಬಿಟ್ಟು. ಆಮೇಲಿಂದ ಏಳಿಸಿ ಮತ್ತೆ ನಾನು ಅವಳು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ದೀಪ ಹಚ್ಚಿದರೆ ಆಮೇಲೆ ಅವಳಿಗೆ ಮೆಣಸಿನ್ಕಾಯಿ ಹಾಕ್ತೇನೆ, ಲೈಟಾಗಿ ಉಪ್ಪಿಟ್ಟು ಮಾಡ್ಬಿಟ್ಟು ತಿನ್ಸೋದಕ್ಕೆ ಸರಿ ಹೋಗುತ್ತೆ. ಈಗ ಒಂದು ಸ್ವಲ್ಪ ತಿಂದಿದ್ದಾಳೆ, ಮತ್ತು ಬಾದಾಮಿನೂ ತಿಂದಿರೋದ್ರಿಂದ ಮೇಂಟೈನ್ ಆಗುತ್ತೆ. ನಾನು ಸಖತ್ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಅವಳಿಗೆ. ಅವಳು ಎಷ್ಟು ತಿಂತಾಳೆ ಅಷ್ಟೇ ನೋಡ್ಬೋದು. ಸ್ವಲ್ಪ ತಿಂದಿರೋ ಉಪ್ಪಿಟ್ಟಿಗೆ ಮೊಸರು ಹಾಕ್ಕೊಂಡು ತಿನ್ನಿಸಿರೋದು, ಖಾರ ಆಗಿರ್ಬೋದೇನೋ ಅಂತ ತಿಂದ್ಲು, ಪರವಾಗಿಲ್ಲ, ಒಂದು 4-5 ತುತ್ತು ತಿಂದಿದ್ದಾಳೆ. ಹಂಗಾಗಿ ಈಗ ಬಾಯೆಲ್ಲ ಕ್ಲೀನ್ ಮಾಡಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮಲಗಿಸ್ತೀನಿ. ಆಮೇಲಿಂದ ನಾನು ಏಳಿಸಿ ತಿನ್ಸೋದಕ್ಕೆ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ನಾನು ಮನೆ ಎಲ್ಲ ಬೀಳ್ಸಿರ್ತಾಳೆ, ಎಲ್ಲ ಉಗ್ದಿರ್ತಾಳೆ, ಮತ್ತು ಆ ಕಿಚನ್ ಗಲೀಜಾಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡೋದಕ್ಕೆ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಅವಳು ಎದ್ದೇಳೋ ಅಷ್ಟರಲ್ಲಿ ನಾನು ಉಪ್ಪಿಟ್ಟು ಮಾಡಿ ತಿನ್ನಿಸ್ಬೇಕು. ಇಷ್ಟ ಆಯ್ತಾ ಉಪ್ಪಿಟ್ಟು ತಿಂದ್ರಾ?
ಏನು ಒಂದು ಫುಲ್ಲು ಬಟ್ಲು ತಿಂದಿರೋಳಂಗೆ ಮೂತಿಗೆಲ್ಲ ಮೆತ್ಕೊಂಡಿದ್ದಾಳೆ. ಅದಲ್ದೇ ನನ್ನ ಡ್ರೆಸ್ ಎಲ್ಲ ಗಲೀಜು ಮಾಡ್ತಾಳೆ. ಎತ್ಕೊಂಡು ತಿನ್ನಿಸ್ತೀವಲ್ಲ, ಹಂಗಾಗಿ ಹ್ಞೂ ಹ್ಞೂ ಅಂತ ಹಿಂಗೆ ತಿರುಗಿ ತಿರುಗಿ ಡ್ರೆಸ್ಸೆಲ್ಲ ಗಲೀಜು ಮಾಡಿದ್ದಾಳೆ. ಬನ್ನಿ, ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಇಷ್ಟಾರ್ಥನ ಜೊತೆ ಅನ್ನೋದು ನೋಡೋಣ. ಪಾಪು ಮಲ್ಕೊಂಡ್ಲು. 9:30 ಆಗಿದೆ ಟೈಮು. ಈಗ ಬೇಗ ಎಲ್ಲ ಕೆಲಸ ಮುಗಿಸಿ ಕಿಚನ್ನು ಮತ್ತು ಮೆಸ್ಸಿ ಆಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬರ್ಬೇಕು. ದೀಪ ಹಚ್ಚಕ್ಕೆ ಕೊಂಡ ತಕ್ಷಣ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಪಟ್ಟಂತ ಎದ್ದು ಮಾಡೋದಕ್ಕೆ ಆಗಲ್ಲ. ಸ್ವಲ್ಪ ಫೋನ್ ನೋಡ್ತೀನಿ. ಅದಾದಮೇಲಿಂದ ಈಗ ಎದ್ಬಿಡ್ತಾಳೆ ಅನ್ನೋ ಭಯಕ್ಕೆ ಎದ್ದು ಬಂದು ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟ್ ಬೇಗ ಎಲ್ಲ ಮಾಡಿಬಿಟ್ರೆ ಸಾಂಬಾರು ಬೇರೆ ಮಾಡಬೇಕು. ಕಾಳು ಮೊಳಕೆ ಕಟ್ಟಿದ್ದೆ. ಎಂಥ ಕಾಳು ಈ ಕಾಳು ನನಗೆ ಹುರುಳಿಕಾಳು ಬೇಗ ಹೆಸರು ಬರೋದೇ ಇಲ್ಲ. ಹುರುಳಿಕಾಳು ಮೊಳಕೆ ಕಟ್ಟಿದೆ, ಅದು ಸಾಂಬಾರು ಮಾಡ್ತೀನಿ. ನಮ್ಮ ಮನೆಯವ್ರು ಬರಲ್ಲ ಇವತ್ತು, ಯಾಕಂದರೆ ಅವ್ರಿಗೆ ಬಾಯ್ಸ್ ಬಂದಿದ್ದಾರೆ ಅವರು, ಹಂಗಾಗಿ ಬರಲ್ಲ. ಆದರೆ ಬಟ್ ಸಾಂಬಾರು ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ಮೊಳಕೆ ಕಾಳು ಸಾಂಬಾರು ಮಾಡಿಬಿಟ್ಟು ಪಾಪುಗೆ ಮತ್ತು ಉಪ್ಪಿಟ್ಟು ಬೇರೆ ಮಾಡಬೇಕು. ಅದಕ್ಕೆ ಬೇಗ ಬೇಗ ಕೆಲಸ ಮುಗಿಸ್ಬಿಡ್ತೀನಿ. ಎಲ್ಲ ಕೆಲಸ ಮುಗೀತು. ಪಾಪುಗೂ ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ. ಅವಳು ಎದ್ದ ತಕ್ಷಣ ತಿನ್ನಿಸ್ಬೇಕು. ಮತ್ತು ತಲೆಗೆ ಎಣ್ಣೆ ಹಾಕ್ಕೊಂಬಿಡೋಣ ಫಸ್ಟು ಅಂತ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ಇವತ್ತು ಬುಧವಾರ ಆಗಿರೋದ್ರಿಂದ ಎಣ್ಣೆ ಹಾಕ್ಕೊಂಡ್ರೆ ನಾಳೆ ಗುರುವಾರಕ್ಕೆ ಸರಿ ಹೋಗುತ್ತೆ ಅಂತ. ಮತ್ತು ನಾಳೆ ಒಂದು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನಲ್ಲಿ ಇದೆ. ನೋಡೋಣ ಹೋಗ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ ಕನ್ಫರ್ಮಾಗಿ. ಒಟ್ನಲ್ಲಿ ಪ್ಲ್ಯಾನಲ್ಲಿದೆ. ನನ್ನ ತಂಗಿಯವ್ರು ಬರ್ತಾಯಿದ್ದಾರೆ ಹೋಗೋದಕ್ಕೆ ಮಂಡ್ಯ ಹತ್ರ. ಹಂಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ. ಅವರು ಹೋಗೇ ಹೋಗ್ತಾರೆ, ನಂದು ಡೌಟಲ್ಲಿದೆ ಹೋಗ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರು ಬೇರೆ ನಾಳೆ ಇರಲ್ಲ ಅಂತ ಹೇಳಿದ್ದಾರೆ, ಹಂಗಾಗಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಎಣ್ಣೆ ಬಿಸಿಗಿಟ್ಟಿದ್ದೀನಿ, ಫಸ್ಟ್ ಎಣ್ಣೆ ಹಾಕ್ಕೊಂಬಿಡ್ತೀನಿ. ಅದಾದಮೇಲಿಂದ ಸ್ನಾನ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ. ಒನ್ ಡೇ ಏನಾದರೂ ಇರಲಿ ಎಣ್ಣೆ ಅಂತ. ಸರಿಯಾಗಿ ಎಣ್ಣೆನೇ ಹಾಕೋಕ್ಕಾಗ್ತಾಯಿಲ್ಲ ನನಗೆ. ಎಣ್ಣೆ ಏನಕ್ಕೆ ಹಾಕೋಕ್ಕಾಗ್ತಿಲ್ಲ ಅಂದರೆ ನಾನು ತಲೆಗೆ ಸ್ನಾನ ಮಾಡ್ಬೇಕಾದ್ರೆ ಲೇಟ್ ಆಗುತ್ತೆ. ಇಷ್ಟಾರ್ತನ ಮಲಗಿಸ್ಬಿಟ್ಟು ಹೋಗಿರ್ತೀನಿ ನಾನು. ಆಗ ತಲೆಗೆ ಸ್ನಾನ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಆಗ ಅವಳು ಎದ್ಬಿಡ್ತಾಳೆ ಅನ್ನೋ ಕಾರಣಕ್ಕೆ ನಾನು ಎಣ್ಣೆ ಸರಿಯಾಗಿ ಹಾಕ್ಕೋತಾ ಇಲ್ಲ. ಬಟ್ ಇವತ್ತು ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಹೆಂಗಿದ್ರೂ ಬೇಗ ಹೋಗ್ತೀವಲ್ಲ ದೇವಸ್ಥಾನಕ್ಕೆ, ಆವಾಗ ಸರಿ ಹೋಗುತ್ತೆ ಅಂತ. ರಗ್ಗು ಒಗ್ಯಕ್ಕೆ ಹಾಕಿದ್ದೆ.
ಎಷ್ಟು ಗಲೀಜಾಗಿದೆ ಅಂದರೆ ಟೆರೆಸ್ ಕ್ಲೀನ್ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಲಿ. ಎಣ್ಣೆನ ಬಿಸಿ ಮಾಡಿದ್ನಲ್ಲ, ಅದನ್ನು ಹಾಕೊಳ್ಳೋಣ ಅಂತ ಕೂತಿದ್ದೀನಿ. ಬೇಗ ಹಾಕೊಂಡು ಸ್ನಾನಕ್ಕೆ ಹೋಗಬೇಕು ಇಷ್ಟಾರ್ಥ ಎದ್ದೋಳೋಷ್ಟ್ರಲ್ಲಿ. ನನಗೆ ಯಾವಾಗಲೂ ಏನು ಅನಿಸುತ್ತೆ ಅಂದರೆ, ಎಣ್ಣೆನ ಬೇರೆಯವ್ರು ಹಾಕ್ಕೊಟ್ರೆ ಸಖತ್ ಇಷ್ಟ ಆಗುತ್ತೆ. ಫಸ್ಟೆಲ್ಲ ರಾತ್ರಿ ಹೊತ್ತು ನಮ್ಮ ಮನೆಯವ್ರ ಕೈಲಿ ಹಾಕಿಸ್ಕೊತಾ ಇದ್ದೆ. ಬಟ್ ಇತ್ತೀಚೆಗೆ ತುಂಬ ಜನ ಹೇಳಿದ್ರು, ನೈಟ್ ಹೊತ್ತು ಮುತ್ತೈದೆ ಹೆಣ್ಮಕ್ಳು ಎಣ್ಣೆನ ಹಾಕ್ಕೊಬಾರ್ದು ಸಂಜೆ 6 ಗಂಟೆ ಮೇಲೆ ಅಂತ. ಹಂಗಾಗಿ ಈಗ ಬಿಟ್ಟಿದ್ದೀನಿ ಎಣ್ಣೆ ಹಾಕಿಸ್ಕೊಳ್ಳೋದು. ಫಸ್ಟ್ ಆದರೆ ನಮ್ಮ ಮನೆಯವ್ರು ಒಂದು 5 ಓ ಕ್ಲಾಕ್, 6 ಓ ಕ್ಲಾಕಿಗೆಲ್ಲ ಡ್ಯೂಟಿ ಮುಗಿಸ್ಕೊಂಬರ್ತಾಯಿದ್ರು, ಸ್ವಲ್ಪ ಫ್ರೀ ಆಗಿರ್ತಿದ್ರು. ಬಟ್ ಈಗ ಡ್ಯೂಟಿ ಮುಗಿಸ್ಕೊಂಬಂದಾದ್ಮೇಲೆ ಅವರೇ ಸ್ಟ್ರೈನ್ ಆಗಿರ್ತಾರೆ ಅಂದ್ಬಿಟ್ಟು ನಾನು ಅಷ್ಟೊಂದು ಹೇಳಲ್ಲ ಎಣ್ಣೆ ಎಲ್ಲ ಹಾಕ್ಕೊಡಿ ಅಂತ. ಹಂಗಾಗಿ ನಾನೇ ಫೋನು ವೀಡಿಯೋದು ಸಮಥಿಂಗ್ ಏನಾದರೂ ಇರುತ್ತಲ್ಲ, ಅದನ್ನೆಲ್ಲ ನೋಡಿಕೊಂಡು ಎಣ್ಣೆ ಚೆನ್ನಾಗಿ ಹಾಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ಜಾಸ್ತಿ ಕಾಯಿಸ್ಬಿಟ್ಟಿದೆ, ಹಂಗಾಗಿ ಅದು ತಣ್ಣಗಾಗಲಿ ಅಂತ ಕಾದು ಸ್ವಲ್ಪನೇ ತೊಗೊಂಡು ತೊಗೊಂಡು ನೆತ್ತಿಗೆ ಮತ್ತು ಬುಡಕ್ಕೆಲ್ಲ ಮಸಾಜ್ ಮಾಡ್ತಾಯಿದ್ದೆ. ಸ್ನಾನ ಮಾಡ್ಕೊಂಡು ಈಗ ಬಂದೆ. ಎಣ್ಣೆ ಎಲ್ಲ ಹಾಕಿದ್ದು ತಲೆ ಬಾಚಬೇಕು. ಪಾಪು ಇನ್ನೂ ಮಲಗಿದ್ದಾಳೆ, ಶಾಕ್ ಆಗುತ್ತೆ, ಯಾಕಂದರೆ 1 ಅವರ್ ಆಯಿತು, ಅವಳು ಇನ್ನೂ ಎದ್ದಿಲ್ಲ. ಅವಳು ಯಾವತ್ತೂ ಇಷ್ಟೊತ್ತುವರೆಗೆ ಮಲ್ಕೊಳ್ಳಲ್ಲ, ಏನೋ ಇವತ್ತು ನಿದ್ದೆ ಮಾಡ್ತಾ ಇದ್ದಾಳೆ. ಆಮೇಲಿಂದ ಅವಳು ಬೇಗ ಎದ್ದೇಳೋದ್ರಿಂದ ಒಂದು 6, 6:30ಗೆಲ್ಲ ಎದ್ಬಿಡ್ತಾಳೆ. ಹಂಗಾಗಿ ಬೇಗ ಮಲ್ಕೋತಾಳೆ. ಮಲ್ಕೊಂಡ್ರು 1 ಅವರ್ ಅಲ್ಲ, ಹಾಫ್ ಆನ್ ಅವರ್ಗೆ ಎದ್ದೇಳ್ತಾ ಇದ್ಲು. ಬಟ್ ಇವತ್ತು 1 ಅವರ್ ಆಗಿದೆ. 1 ಅವರ್ಗಿಂತ ಮೇಲೆ ಆಯ್ತೇನೋ. ಈಗ ದೀಪ ಹಚ್ಚೋಷ್ಟ್ರಲ್ಲಿ ಎದ್ದೇಳ್ತಾಳೆ ಅಂದ್ಕೊಂಡಿದ್ದೀನಿ. ಓನಮ್ಮ, ಏನಾಯಿತು?
ಹಾಗೆ ಹೇಳೋದು. ನಿದ್ದೆ ಆಯಿತು. ಇಷ್ಟೊತ್ತಂದು ಚಿ ಟ್ರು ಚಿ ಚಿ ಚಿ. ಈಗ ದೀಪ ಹಚ್ಬಿಟ್ಟು ಆಮೇಲಿಂದ ತಿನ್ನಿಸ್ತೀನಿ ಸ್ವಲ್ಪ ಹೊತ್ತು ಆದ್ಮೇಲಿಂದ. ಫಸ್ಟು ದೀಪ ಹಚ್ಬಿಡೋಣ ಅಂತ ದೀಪ ಹಚ್ಚಕ್ಕೆ ಬಂದೆ. ನಾವು ಇಷ್ಟಾರ್ಥಂಗೆ ಹೆಂಗೆ ಅಂದರೆ, ನಾವೆಲ್ಲಿ ಹೋಗಬೇಡ ಅಂತೀವಿ ಅಲ್ಲಿಗೆ ಅವಳಿಗೆ ಹೋಗೋದಕ್ಕೆ ಸಖತ್ ಕ್ಯೂರಿಯಸ್ ಆಗಿರ್ತಾಳೆ. ನಾವೇನು ಮುಟ್ಟಬೇಡ ಅಂತೀವಿ ಅಲ್ಲಿಗೆ ಮುಟ್ಟೋದಕ್ಕೆ ಕ್ಯೂರಿಯಸ್ ಆಗಿರ್ತಾಳೆ. ನಾನು ದೇವ್ರ ಮನೆಗೆ ಅವಳನ್ನ ಬಿಡಲ್ಲ ಅಂದ್ಬಿಟ್ಟು ಅವಳಿಗೆ ದೇವ್ರ ಮನೆಗೆ ನಾನು ಹೋಗ್ತೀನಿ ಅಂದರೆ ಅವಳು ನನಗಿಂತ ಫಸ್ಟ್ ಬಂದು ನಿಂತಿರ್ತಾಳೆ ದೇವ್ರ ಮನೆಗೆ ಹೋಗೋಕ್ಕೆ. ಹಂಗಾಗಿ ಅವಳನ್ನೂ ಕೂರಿಸ್ಕೊಂಡು ದೀಪ ಹಚ್ಚೋಣ ಅಂತ ದೀಪ ಹಚ್ತಾಯಿದ್ದೀನಿ. ದೀಪ ಎಲ್ಲ ಹಚ್ಚಾದ್ಮೇಲಿಂದ ಅವಳಿಗೆ ಮಾಡಿದ ಉಪ್ಪಿಟ್ಟನ್ನ ಹಾಕೊಂಬಂದು ತಿನ್ನಿಸೋಣ ಅಂತ ತಿನ್ನಿಸ್ದೆ. ಸ್ಟಾರ್ಟಿಂಗ್ ಏನು ಕೊಟ್ಟರು ಅವಳು ಬೇಡ ಅಂತಲೇ ಅನ್ನೋದು. ಆಮೇಲಿಂದ ಸ್ವಲ್ಪ ಆಟ ಆಡಿಸ್ಕೊಂಡು ಆಟ ಆಡಿಸ್ಕೊಂಡು ಸ್ವಲ್ಪ ತಿನ್ನಿಸ್ದೆ, ಪರವಾಗಿಲ್ಲ ತಿಂದಳು. ಆಮೇಲಿಂದ ನನ್ನ ಅಮ್ಮ, ನನ್ನ ತಂಗಿ, ನಮ್ಮ ಆಂಟಿ ಎಲ್ಲ ಫೋನ್ ಮಾಡಿದರು. ಅವ್ರ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ನಿಯರ್ಲಿ 1 ಅವರ್ ತಿಂದಿದ್ದಾಳೆ ಅವಳು ಒಂದು ಸ್ವಲ್ಪ ಉಪ್ಪಿಟ್ಟನ್ನೇ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಿಧಾನಕ್ಕಾದರೂ ತಿಂದಲ್ಲ ಅನ್ನೋ ನೆಮ್ಮದಿ ಅಷ್ಟೇ. ಅವಳ ಜೊತೆ ಮಾತಾಡಿಕೊಂಡು ಅವಳಿಗೆ ಸ್ವಲ್ಪ ಟಿವಿ ಹಾಕ್ಕೊಟ್ಟಿದ್ದೆ, ಅದನ್ನು ನೋಡ್ತಾ ತಿಂತಾಯಿದ್ಲು. ನಾನು ಅಮ್ಮನ ಜೊತೆ ಮತ್ತು ಆಂಟಿ ಜೊತೆ ಎಲ್ಲ ಫೋನಲ್ಲಿ ಮಾತಾಡ್ತಾಯಿದ್ದೆ. ದೇವಸ್ಥಾನಕ್ಕೆ ಅವರೇನೋ ಈಗ ಆಗಲ್ಲ ಈ ವಾರ ಅಂತ ಹೇಳಿದ್ರಂತೆ, ಈ ವಾರ ಬೇಡ ಸಂಡೇ ಬನ್ನಿ ಅಂತ ಹೇಳಿದ್ರಂತೆ. ಹಂಗಾಗಿ ನನ್ನ ತಂಗಿ ಹೇಳ್ತಾಯಿದ್ಲು, ನಾಳೆ ಆಂಟಿ ಹೇಳ್ತಾಯಿದ್ರು ನಾಳೆ ಆಗಲ್ಲ ಸಂಡೇ ಹೋಗಿ ಅಂತ. ಹಂಗಾಗಿ ಅದನ್ನೆಲ್ಲ ಮಾತಾಡ್ಕೊಂಡು ಅವಳಿಗೆ ಊಟ ಮಾಡಿಸ್ದೆ. ತಿನ್ನೋದಕ್ಕೆ 1 ಅವರ್ ತೊಗೊಂಡಿದ್ದಾಳೆ, ಸ್ವಲ್ಪ ತಿಂದಳು. ಚೆನ್ನಾಗಿ ಎಣ್ಣೆ ಹಾಕಿದ್ದೀನಿ, ಬಟ್ ಆ ತಲೆಗೆ ಸ್ನಾನ ಮಾಡಿಸಲ್ಲ, ಮೈಗೆ ಸ್ನಾನ ಮಾಡಿಸ್ತೀನಿ. ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಈಗ ಸ್ನಾನ ಮಾಡಿಸ್ಬಿಡೋಣ. ಸ್ನಾನ ಎಲ್ಲ ಮಾಡಿಸಾದ್ಮೇಲಿಂದ ನಾನು ಅಡುಗೆ ಮಾಡೋದಕ್ಕೂ ಸರಿ ಹೋಗುತ್ತೆ ಅಂದ್ಕೊಂಡು ಸ್ನಾನ ಮಾಡಿಸ್ತಿದ್ದೀವಿ. ಆಮೇಲೆ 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 ಹೌದಾ? ಆಮೇಲೆ ಬೋಬೋ ಇಲ್ಲಿ, ಬೋಬೋ ಬೂ ಬೂ ಅನ್ನೋದು ಅವಳು ಬಾಬೋಗೆ. ಬಾಬೋ ಎಲ್ಲಿ ಮಗಳು? ಬಾಬೋ ಬೂ ಬೂ. ಅಂಬನೂ ಅನ್ನಲ್ಲ, ಅಂಬಕ್ಕೂ ಬೂ ಅನ್ನೋದು. ಅಂಬ ಅಂಬಾ ಅಂಬಾ ಬಾಬು ಬೂ. ಇಷ್ಟರ್ಥ ಬೇಬಿದು ಸ್ನಾನ ಆಯಿತು. ಏ ಇಷ್ಟಾರ್ಥ ಇಷ್ಟಾರ್ಥ ರೆಡಿಯಾಗಿ ಆಟ ಆಡ್ತಾ ಇದ್ದಾರೆ. ನನ್ನ ಅಡುಗೆ ಮಾಡೋದಕ್ಕೆ ಬಿಡಲ್ಲ ಅವಳು ಈಗ. ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ಏನಾದರೂ ನೋಡೋಣ, ಆಮೇಲಿಂದ ಅಡುಗೆ ಮಾಡೋಣ ಅಂತ. ಟೈಮ್ ಆಲ್ರೆಡಿ 12:30 ಆಗೋಗಿದೆ. ನಾನು ಸ್ವಲ್ಪ ಲೇಟ್ ಆದರೂ ನಡೆಯುತ್ತೆ. ಅವಳಿಗೆ ಈಗ ತಿನ್ನಿಸಿರೋದ್ರಿಂದ ಅವಳಿಗೆ ಒಂಚೂರು ಏನಾದರೂ ಪ್ರಿಪೇರ್ ಮಾಡ್ತೀನಿ. ಸಾಂಬಾರೆಲ್ಲ ಅವಳು ತಿನ್ನಲ್ಲ ಅಂದ್ಕೊಂಡಿದ್ದೀನಿ, ಅದಕ್ಕೆ ಅವಳಿಗೆ ಏನಾದರೂ ರೆಡಿ ಮಾಡ್ತೀನಿ. ಈಗ ನಾನು ಅಡುಗೆ ಮಾಡಬೇಕು. ಫಸ್ಟ್ ಇವಳಿಗೆ ರೆಡಿ ಮಾಡಿಬಿಡ್ತೀನಿ ಫಸ್ಟು, ಆಮೇಲಿಂದ ಅವಳಿಗೆ ನಾನು ಅವಳಿಗೆ ಊಟ ಮಾಡಿಸ್ಬಿಟ್ಟು ನಾನು ಸಾಂಬಾರಿಗೆ ಏನಾದರೂ ಹಾಕೋದಕ್ಕೆ ಸರಿ ಹೋಗುತ್ತೆ. ಟಿವಿ ನೋಡ್ಕೊಂಡು ನೋಡ್ಕೊಂಡು ಅವಳಿಗೆ ಏನಾದರೂ ಪ್ರಿಪೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊಳಕೆ ಕಾಳು ಇತ್ತಲ್ಲ, ಅದನ್ನೇ ಇವಳಿಗೆ ಸಪ್ರೇಟಾಗಿ ಬೇಯಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಉಪ್ಪು ಸಾಂಬಾರು ಟೈಪ್ ಏನಾದರೂ ಮಾಡೋಣ ಅಂತ. ಅದ್ರೊಳಗಡೆ ರೈಸ್ ಹಾಕ್ಬಿಟ್ರೆ ಚೆನ್ನಾಗಿ ಬೆಂದೋಗಿರುತ್ತೆ, ಸರಿ ಹೋಗುತ್ತೆ ಅಂತ. ಬನ್ನಿ, ಇಷ್ಟಾರ್ಥನ ಅಡುಗೆ ರೆಡಿ ಮಾಡೋಣ. ಪಾಪುಗೆ ನಾವು ತಿನ್ನೋದಕ್ಕಿಂತ ಅವಳಿಗೆ ಸಿಂಪಲ್ಲಾಗಿ ನಾನು ಏನಾದರೂ ಮಾಡೋದಕ್ಕೆ ಒಂದೊಂದು ದಿನ ಟ್ರೈ ಮಾಡ್ತಿರ್ತೀನಿ. ಅವಳು ಊಟ ಮಾಡೋದ್ರಲ್ಲಿ ಸಖತ್ತು ಇದು ಮಾಡ್ತಾಳೆ. ಅಂದರೆ ಏನನ್ನೂ ಅಷ್ಟು ಎಲ್ಲನೂ ತಿಂತಾಳೆ ನಾವು ಮಾಡಿದ್ನೆಲ್ಲ, ಬಟ್ ಎರಡು ಮೂರು ಗುಕ್ಕಷ್ಟೇ ತಿನ್ನೋದು. ಹಂಗಾಗಿ ಅವಳಿಗೆ ನಾವು ಮಾಡಿದ್ದು ಮೊಳಕೆ ಕಾಳು ಸಾರು ಖಾರ ಆಗುತ್ತೆ ಅಂದ್ಬಿಟ್ಟು ಅವಳಿಗೆ ನಾನು ಈಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ತುಪ್ಪನೂ ಹಾಕ್ಬೋದು, ತುಪ್ಪ ಖಾಲಿಯಾಗಿದೆ. ಅಮ್ಮಂಗೆ ಕಾಯಿಸ್ಕೊಂಬರಕ್ಕೆ ಹೇಳಿದ್ದೀನಿ, ಅವ್ರು ಬರ್ತಾ ಕಾಯಿಸ್ಕೊಡ್ತೀನಿ ಅಂದಿದ್ದಾರೆ. ಹಂಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಹಾಕ್ತಾಯಿದ್ದೀನಿ ನಾನು. ಜೀರಿಗೆ ಏನಕ್ಕೆ ಮಕ್ಕಳನ್ನ ಅಡುಗೆಯಲ್ಲಿ ಇನ್ಕ್ಲೂಡ್ ಮಾಡಬೇಕು ಅಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ ಅನ್ನೋ ಕಾರಣಕ್ಕಷ್ಟೇ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಅದೆಲ್ಲ ಫ್ರೈ ಆದಮೇಲಿಂದ ಒಂದು 2-3 ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೊಳಕೆ ಕಾಳು ಕಟ್ಟಿದ್ನಲ್ಲ, ಆ ಕಾಳಲ್ಲೇ ಅವಳಿಗೆ ಮಾಡೋಣ ಅಂದ್ಬಿಟ್ಟು ಅದರಲ್ಲೇ ಮಾಡ್ತಾಯಿರೋದು. ಉಪ್ಪು ಸಾಂಬಾರು ಬರುತ್ತಲ್ಲ, ಮೊಳಕೆ ಕಾಳಿನ ಉಪ್ಸಾರು, ಆ ಥರನೇ ಮಾಡ್ತಾಯಿದ್ದೀನಿ. ಬಟ್ ನಾನು ರೈಸ್ ಮಾಡೋಂಗಿರಲಿಲ್ಲ, ನಂದು ರೈಸ್ ರಾತ್ರಿ ಇದ್ದಿತ್ತು, ಅದನ್ನೇ ನಾನು ಊಟ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಇವಳು ಒಬ್ಳಿಗೆ ರೈಸ್ ಇಡಬೇಕಲ್ಲ, ಅದ್ರ ಬದಲು ಈ ಥರ ಮಾಡಿಬಿಟ್ಟು ಇದಕ್ಕೆ ರೈಸ್ ಹಾಕ್ಬಿಟ್ಟು ಅವಳಿಗೆ ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದೆಲ್ಲ ಫ್ರೈ ಆದಮೇಲಿಂದ ಟೊಮೆಟೊ ಮತ್ತು ಸಾಲ್ಟ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ, ಎಲ್ಲ ಸ್ಮ್ಯಾಶ್ ಆಗೋವರೆಗೂ. ಅದೆಲ್ಲ ಸ್ಮ್ಯಾಶ್ ಆದಮೇಲಿಂದ ಕಾಳಿತ್ತಲ್ಲ, ಆ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಇಡಿಯಷ್ಟು ಕಾಳಷ್ಟೇ ನಾನು ಹಾಕ್ತಾಯಿರೋದು, ತುಂಬಾ ಹಾಕ್ತಾಯಿಲ್ಲ. ಅದು ಸ್ವಲ್ಪ ಹೀಟು ಅಂತ ಹೇಳ್ತಾರೆ, ಬಟ್ ಮೊಳಕೆ ಕಟ್ಟಿರೋದ್ರಿಂದ ಅಷ್ಟು ಹೀಟ್ ಆಗಲ್ಲ ಅಂದ್ಬಿಟ್ಟು ಒಂದು ಇಡಿಯಷ್ಟು ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ.
ಅದೆಲ್ಲ ಫ್ರೈ ಆದಮೇಲಿಂದ ಸ್ವಲ್ಪನೇ ಸ್ವಲ್ಪ ನಾನು ಪೆಪ್ಪರ್ ಪೌಡರ್ ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪನೇ ಹಾಕ್ಕೊಂಡು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕ್ಕೋತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋತೀನಿ. ನೀರು ಚೆನ್ನಾಗಿ ಕುದ್ದಾದ್ಮೇಲಿಂದ ಒಂದು ಇಡಿಯಷ್ಟು ಅಕ್ಕಿನ ನಾನು ತೊಗೋತಾ ಇದ್ದೀನಿ, ಅವಳೊಬ್ಳಿಗೆ ಆಗೋಷ್ಟನ್ನ. ಮಧ್ಯಾಹ್ನ ಮಾಡಿದಾಗ ನಾನು ಉಳಿದಾಗ ರಾತ್ರಿನೂ ಕೂಡ ಅದನ್ನೇ ತಿನ್ನಿಸ್ತೀನಿ ಒಂದೊಂದು ದಿನ. ಹಂಗಾಗಿ ಇದನ್ನೇ ನಾನು ಒಂದು ಇಡಿಯಷ್ಟು ಅಕ್ಕಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತಿದ್ದೀನಿ. ಚೆನ್ನಾಗಿ ಕುದ್ದಾದ್ಮೇಲಿಂದ ನಾವು ಕುಕ್ಕರ್ ಲಿಡ್ ಮುಚ್ಚಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಹಂಗಾಗಿ ಅಕ್ಕಿ ಆದ ತಕ್ಷಣ ಮುಚ್ಚಕ್ಕೆ ಹೋಗ್ಬಾರ್ದು, ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು ಫಸ್ಟು. ನೋಡಿ, ಈಗ ಅರ್ಧಂಬರ್ಧ ಅನ್ನ ಆಗಿದೆ ಅನ್ನೋ ಟೈಮಲ್ಲೇ ಅಷ್ಟೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಾದ್ಮೇಲಿಂದ ನಾನು ಇದಕ್ಕೆ 5ರಿಂದ 6 ವಿಷಲ್ನ ತೊಗೊಂಡಿದ್ದೀನಿ. ಯಾಕಂದರೆ ಚೆನ್ನಾಗಿ ಸ್ಮ್ಯಾಶ್ ಆದರೆ ಪಾಪುಗೆ ತಿನ್ಸೋಕ್ಕೆ ಈಸಿ ಆಗುತ್ತೆ ಅಂತ. ಪಾಪುಗೆ ರೆಡಿ ಮಾಡಾದ್ಮೇಲಿಂದ ನಾನು ಅಲ್ಲೇ ಮೊಳಕೆ ಕಾಳು ಸಾರಿಗೆ ರೆಡಿ ಮಾಡಿದೆ. ಇಷ್ಟ ಆತ ಕೂತ್ಕೊಂಡು ಟಿವಿ ನೋಡಿಕೊಂಡು, ಈ ಕಡೆ ನಾನು ಕಾಣಿಸ್ಬೇಕು, ಅವಳಿಗೆ ಟಿವಿನೂ ಕಾಣಿಸ್ಬೇಕು, ಹಂಗೆ ಕೂತ್ಕೊಂಡು ಟಿವಿನೂ ನನ್ನ ನೋಡ್ತಾಯಿದ್ಲು. ಅದೆಲ್ಲ ಆದಮೇಲಿಂದ ವಿಷಲ್ ಬಂದಿತ್ತಲ್ಲ, ಅದು ಬಿಸಿ ಇದ್ದಾಗಲೇ ಸ್ಮ್ಯಾಶ್ ಮಾಡೋಣ ಅಂತ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ನಾನು ಊಟಕ್ಕೆ ಕೂತ್ಕೊಂಡೆ.
ನೋಡಿ, ಅನ್ನ ಸಾಂಬಾರು ರೆಡಿ ಆಯಿತು. ಇಷ್ಟೊತ್ತಿನ ಮೇಲಿಂದ ಊಟ ಮಾಡಿಸೋಣ ಅಂದ್ಕೊಂಡಿದ್ದೀನಿ.
ಫಸ್ಟ್ ನಾನು ಊಟ ಮಾಡ್ಕೊಂಬಿಟ್ರೆ ಅವಳು ಉಪ್ಪಿಟ್ಟು ತಿಂದಿದ್ದು ಲೇಟ್ ಅಲ್ವಾ, ಹಂಗಾಗಿ ನಾನು ಫಸ್ಟ್ ಊಟ ಮಾಡ್ಕೊಂಡು ಅವಳಿಗೆ ಊಟ ಮಾಡಿಸೋಣ ಅಂತ.
ಯಾಕಂದರೆ ಅವಳು ಲೇಟಾಗಿ ತಿಂಡಿ ತಿಂದಿರೋ ಕಾರಣ ಆಟ ಆಡ್ತಾ ಇದ್ದಾಳೆ.
ನಾನು ಊಟ ಮಾಡ್ಕೊಳ್ಳೋಷ್ಟ್ರಲ್ಲಿ 1:30 1:40 ಆಗಿತ್ತು.
ನಾನು ಊಟ ಮಾಡ್ಕೊಂಬಿಡೋಣ ಅಂತ.
ಅದಾದಮೇಲಿಂದ ಅವಳಿಗೆ ಊಟ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಈ ಮೊಳಕೆ ಕಾಳು ಉಪ್ಪು ಸಾಂಬಾರು ಇರುತ್ತಲ್ಲ, ಸೇಮ್ ಆ ರೀತಿಯೇ ಆಗಿತ್ತು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ. ಅದಾದಮೇಲಿಂದ ಅವಳಿಗೆ ಕೂತ್ಕೊಂಡು ಊಟ ಮಾಡಿಸ್ತಿದ್ದೆ. ಹೊರ್ಗಡೆ ಕರ್ಕೊಂಡು ಹೋಗಿರಲಿಲ್ಲ, ಯಾಕಂದರೆ ಮಳೆ ಬರ್ತಾಯಿತ್ತು ಸ್ವಲ್ಪ ಲೈಟಾಗಿ, ಅದಕ್ಕೆ. ಇಲ್ಲ ಅಂದರೆ ನಾನು ಪಕ್ಕದ ಮನೆಯಲ್ಲಿ ಒಬ್ಬರು ಆಂಟಿ ಇದ್ದಾರೆ, ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ. ಅವ್ರ ಮನೇಲಿ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತಾಳೆ ಅವಳು, ಅದಕ್ಕೆ.
4 ಓ ಕ್ಲಾಕ್ವರೆಗೆ ಎದ್ದು ಇಷ್ಟೊತ್ತವರೆಗೆ ಹೊರಗಡೆ ಹೋಗಿ ಆಡ್ಕೊಂಡ್ಬಂದಿದ್ದಾಳೆ ಇಷ್ಟ ಆಯ್ತಾ.
ಈಗ ಮಲಗಿಸ್ಬೇಕು. ಸ್ವಲ್ಪ ಹೊತ್ತು ಮಲಗಿಸಿ ನಾನು ದೀಪ ಹಚ್ಚೋದಕ್ಕೆ ಸರಿ ಹೋಗುತ್ತೆ. ಮಲಗಿಸೋಣ ಅಂದ್ಕೊಂಡಿದ್ದೀನಿ. ಮಲ್ಕೋತಾ ಇಲ್ಲ ಆದರೆ ಇಷ್ಟ ಅಂತ. ಫ್ರೆಶ್ ಅಪ್ ಆಗಿ ಬಂದೆ, ಡ್ರೆಸ್ ಚೇಂಜ್ ಮಾಡಿದೆ. ಯಾಕೋ ಹಿಂಸೆ ಅನ್ನಿಸ್ತಾ ಇತ್ತು ಡ್ರೆಸ್ ಅಂತ ಚೇಂಜ್ ಮಾಡಿದೆ. ಪಾಪು ಮಲಗಿದ್ದಾಳೆ, ದೀಪ ಹಚ್ಬೇಕು. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗ್ತಾರೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.